ಎಲ್ಲರೂ ಹಾಕ್ಕೊಂಡ್ರಮ್ಮ? ಪದ್ಮ ನೀನು ಹಾಕ್ತಾ ಬಿಡು, ಕಟ್ ಮಾಡಿದ್ಯಲ್ಲ ನೀಟಾಗಿ. ಕಟ್ ಮಾಡಿದ್ರೆ ಓಕೆ, ತೊಂದರೆ ಇಲ್ಲ. ನೀಟಾಗಿ ಕಟ್ ಮಾಡಿದ್ರೆ ಓಕೆ. ಇದನ್ನ ಮಾಡಿ ಈಗ. ಏನು ಮಾಡು ನೀನು, ಇನ್ನೂ ಸ್ವಲ್ಪ ಮುಂದೆ ಬಾ, ನೀನು ಸ್ವಲ್ಪ ಮುಂದೆ ಬಾ, ತೊಂದರೆ ಇಲ್ಲ, ಮುಂದೆ ಬಾ. ಹ್ಞೂ ನೀಟಾಗ ಈಗ ತೋಳಿನ ಉದ್ದ ತೆಗೆದುಕೊಳ್ಳಿ. ನಿಮ್ಮ ನಿಮ್ಮ ಬ್ಲೌಸಲ್ಲಿ ಅಳತೆ ತಗೊಂಡು ಅಳತೆ ಹಾಕ್ಕೊಳ್ಳಿ. ತೋಳು ತೋಳು ಎಷ್ಟಿದೆ ನೋಡ್ಕೊಳ್ಳಿ ಫಸ್ಟು. ಎಷ್ಟು ಹತ್ತೈತಾ? Plus two inches plain blouse ಆಗಿರೋದ್ರಿಂದ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ನಿಮ್ದು ಯಾರ್ಯಾರ್ದು ಎಷ್ಟೆಷ್ಟೈತೆ ನೋಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಪದ್ಮ?
ಹನ್ನೊಂದು ಇಂಚು ಎಲ್ಲಿ ಹತ್ತು ಇಂಚ್ ಬೇಕು.
ಹತ್ತು ಇಂಚ್ ಬೇಕಾ? ಹಂಗಾರೆ ಹನ್ನೆರಡು inch plus two inches extra ತಗೋ.
ಶೋಲ್ಡರ್ ಹತ್ರ ಇಂದನೂ ತಗೋಬೇಕಾ?
ಬೇಡ, ಸ್ಟಿಚ್ ಆಗಿರುತ್ತಲ್ಲ ಅಲ್ಲಿಂದ.
ಬರೀ ಸ್ಟ್ರೈಟಾ?
ಹಾಂ, ಅಲ್ಲಿಂದ ಎಷ್ಟು ನಿನ್ಗೆ ಸೆವೆನ್ ಇದೆ, ನಿನ್ಗೆ ಏಯ್ಟ್ ಇಡೋದು ನಾನು.
ಸೆವೆನ್ ಇದೆ.
ಎಂಟು ಪ್ಲಸ್ ಎರಡು ಇಂಚು ಹತ್ತು ಇಂಚು ಇಟ್ಕೊ. ಹಾಂ
ಈಗ ಒಂದು ಲೈನ್ ಹಾಕೊಂಡು
ಹಾಂ ಕರೆಕ್ಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಆಮೇಲೆ ತೋಳಿನ ಡೌನಿಂಗ್ ಎಷ್ಟು ಕೊಟ್ಟಿದ್ದೀನಿ ಹತ್ತು ಇಂಚಿಗೆ, ಅದನ್ನು ನೋಡ್ಕೊಳ್ಳಿ ಫಸ್ಟು. ಚಾರ್ಟನ್ನ ನೋಡ್ಕೊಳ್ಳಿ ಫಸ್ಟು. ಹತ್ತು ಇಂಚಿಗೆ ಎಷ್ಟು ಮಾಡಿದ್ದೀನಿ ನಾವು ಡೌನಿಂಗ್, ತೋಳಿನ ಡೌನಿಂಗು ಮೂರುವರೆ ಅಥವಾ ಮೂರು ಮುಕ್ಕಾಲು ಹೇಳಿದ್ದೀನಿ ನಾನು.
ಮೂರು ಮುಕ್ಕಾಲು.
ಮೂರುವರೆ ಇಟ್ಕೊ ಸಾಕು. ದಪ್ಪ ಇರೋರ್ಗಾದ್ರೆ ಮೂರು ಮುಕ್ಕಾಲು ಇಟ್ಕೊಬೋದು,
ಈ ಕಡೆಯಿಂದ ತಗೊಂಡು
ಮೂರು ಮುಕ್ಕಾಲ
ಹಾಂ,
ಮೂರುವರೆ ಅಥವಾ ಮೂರು ಮುಕ್ಕಾಲು, ಮೂರುವರೆ ಇಟ್ಕೊಳ್ಳಿ ಸಾಕು, ಫ ಕರೆಕ್ಟಾಗಿ ಬರುತ್ತೆ.
ಎಲ್ಲಿದೆ ಪಲ್ಲು?
ಹಿಂಗ
ಏ ಮೇಲಿಂದ ಕೆಳಕ್ಕೆ
ಎಲ್ಲಿದೆ ಪಲ್ಲು ಇದರಲ್ಲಿ?
ಇಲ್ಲಿಂದನಾ?
ಅದು ಚಾರ್ಟ್, ಅದು ತೋಳಿಂದೆ ಬೇರೆ ಐತೆ ನೋಡಮ್ಮ.
ಅಲ್ಲ,
ತೋಳಿಂದ ಚಾರ್ಟ್ ಕೊಟ್ನಲ್ಲ ಡೌನಿಂಗ್ ಚಾರ್ಟ್, ಅದ್ರಲ್ಲೈತೆ ನೋಡು.
ಬೇಕಾ ನಿನ್ ಮುಖ ಬರ್ಕೊಂಡಿದೆ ನೋಡು. ಇದೆ ತಾನೇ?
ಕತ್ರಿ ಇಲ್ಲಿ ತಗೊಂಡವಳು ನೀನು, ನನ್ನ ಮಿಷಿನ್ ಮೇಲೆ ಐತಲ್ಲ ತಗೋದು.
ನನ್ನ ಹತ್ರ ಐತೆ. ಎಷ್ಟು ಇಂಚಿಗೆ ಹಾಕೊಂಬೋದು ನೀನು? ಹಾಕೊಂಡು ಇಲ್ಲಿಂದನಾ?
ಮೇಲಿನಿಂದ ಕೆಳಕ್ಕೆ ಹಾಕಮ್ಮ. ಹಾಂ, ಅಲ್ಲಿಂದ ಮೂರುವರೆಗೆ ಹಾಕೋ. ಮತ್ತೆ ನಿಮ್ಮ ಆರ್ಮೋಲ್ ಎಷ್ಟು, ಅಲ್ಲಿಗೊಂದು ಲೈನ್ ಹೇಳ್ಕೊಳ್ಳಿ ನೀಟಾಗಿ.
ಇದು ಮೂರು ಕಾಲು ಯಾವ ಥರ ಹೇಳು?
ನೀನು ಹತ್ತು ಇಂಚ್ಕೊಂದು ಲೈನ್ ಹೇಳಿ, ಲೈನ್ ಹೇಳಿ, ಲೈನ್ ಹೇಳಿ.
ಲೈನ್ ಫುಲ್ ಇಲ್ಲ. ಮೂರುವರೆಗಿದು.
ನಿಂದು ಮೂರುವರೆ ಅಲ್ಲ, ನಿಂದು ನಿಂದು ಮೂರುವರೆ ಎಳಿಯಂಗಿಲ್ಲ, ನಿಂದು ಮೂರು ಇಂಚು, ಎಂಟು ಇಂಚ್ಗೆಲ್ಲ ಮೂರು ಇಂಚು ನೋಡು, ಅಬ್ಸರ್ವ್ ಮಾಡು.
ಹಾಂ, eight seven plus one eight three inch.
ಹಾಂ ಹಾಂ ತ್ರೀ ಇಂಚು.
ಹಾಂ,
ನಿಮ್ಮ ನಿಮ್ಮ ಯಾವ ಬ್ಲೌಸ್ ಅಳತೆ ಕೊಟ್ಟಿರ್ತಾರೋ ಆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟು ಇಟ್ಕೊಬೇಕೇ ಹೊರತು ಎಲ್ಲದಕ್ಕೂ ಮೂರುವರೆ ತೊಗೊಳಂಗಿಲ್ಲ, ಎಲ್ಲದಕ್ಕೂ ಮೂರೇ ತೊಗೊಳಂಗಿಲ್ಲ.
Okay, ಇಲ್ಲಿ ತ್ರೀ ಹಾಕೋದು.
ನಿಮ್ಮ ಅಳತೆ ಬ್ಲೌಸಲ್ಲಿ ಎಷ್ಟು ಅಲ್ಲಿಂದ ಕರೆಕ್ಟಾಗಿ ಸ್ವಲ್ಪ ಮುಂದಕ್ಕೆ ಬಂದೇ ಇಟ್ಕೋ ರೇಖಾ, ಮುಂದೆಗಡೆ ಇಟ್ಬಿಟ್ಟು ನಿಮ್ಮ ಮುಂದೆಗಡೆ ಇಟ್ಕೊಂಡು ತಗೊಳ್ಳಿ ಅಳತೆ ಬ್ಲೌಸ್ದು. ಹಂಗೆ ಅಷ್ಟು ಮುಂದೆ ಅಲ್ಲ, ನಿನ್ನ ಬಟ್ಟೆ ಮೇಲೆ ಇಟ್ಕೋ ಸಾಕು, ಕೆಳಗಡೆ ನೆಲದಲ್ಲಿ ಇಟ್ಕೊಂಡು ನೋಡ್ಕೊಳ್ರಮ್ಮ, ಚೆನ್ನಾಗಿ ಗೊತ್ತಾಗುತ್ತೆ. ಹಂಗೆ ಎಂಟಾಯ್ತಾ?
ಎಂಟು.
ಎಂಟಕ್ಕೆ ಒಂದು ಮಾರ್ಕ್ ಮಾಡು. ಎಲ್ಲಿ ಕರೆಕ್ಟಾಗಿ ಬರುತ್ತೋ ನೋಡಿಕೊಂಡು ಎಂಟು ಇಂಚ್ಗೆ ಅಲ್ಲಿ ಇಟ್ಕೋ ಅಮ್ಮ. ಹಿಂಗಲ್ಲ, ಹಿಂಗಿಂಗೆ ಹಿಂಗಿಂಗೆ ಇಟ್ಕೊ, ಹಂಗಲ್ಲ ಮಗ.
ಹಿಂಗಿಂಗ
ಅಲ್ಲಿ ಫಸ್ಟು ಒಂದು ಒಂದು ಸ್ಟಾರ್ಟ್ ಆಗಲಿ, ಆ ಮೂಲೆಯಲ್ಲಿ ಒಂದು ಸ್ಟಾರ್ಟ್ ಆಗಲಿ, ಎಲ್ಲಿ ಕರೆಕ್ಟಾಗಿ ನಿಂತು ಬರುತ್ತೋ ಅಲ್ಲಿಗೆ ಇಟ್ಕೋ. ಎಷ್ಟೈತೆ?
ಎಲ್ಲಿಗೆ ಬರುತ್ತೆ?
ಎಂಟು ಇಂಚಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೊಂದು ಮಾರ್ಕ್ ಹಾಕು.
ಸರಿನಾ?
ಹ್ಞೂ.
ನೀನು ಅಷ್ಟೇ ಹಾಕಮ್ಮ. ನಿಂದ ಆರ್ಮೋಲ್ ನೋಡ್ಕೊಳಮ್ಮ, ಟೇಪ್ ತಗೊಳಮ್ಮ. ಸೊ ಭುಜದಿಂದ ಹಿಡಿದು ತೋರಿಸು ರೇಖಾ, ಹೆಂಗೆ ತಗೊಂಡಿದ್ದೆ ನೀನು?
ಇಲ್ಲಿ
ಹಂಗಿಟ್ಕೊ. ಹ್ಞೂ ಕರೆಕ್ಟು, ಹಂಗೆ ನೋಡ್ಕೊ. ಹ್ಞೂ ಎಷ್ಟೈತೆ ನೋಡ್ಕೊ ಕರೆಕ್ಟಾಗಿ. ನನ್ನ ಪ್ರಕಾರ ಸೆವೆನ್ ಆ್ಯಂಡ್ ಹಾಫೋ ಇಲ್ಲ ಏಯ್ಟೋ ಇರುತ್ತೆ ನೋಡಿ ನಿಂದು.
ಎಂಟೂವರೆ.
ಬೇಡ ಬೇಡ, ನೀನು ಸಣ್ಣ ಇದೆ ಅದು ತುಂಬ ಟೈಟ್ ಆಗಿ.
ಏಟ್ ತಗೊಳ್ಳ? ಏಟು.
ಎಂಟು ಇಂಚ್ ಇಟ್ಕೊ. ಹ್ಞೂ ಎಂಟು ಇಂಚ್ ಇಟ್ಕೊ. ಎಂಟು ಇಂಚ್ಗೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊ. ಒಂದು ಆ ಕಡೆ ಹೋಗಲಿ, ನಿನ್ನ ಕಡೆ ಇರಲಿ ಒಂದು. ಸ್ಟಾರ್ಟಿಂಗ್ನಲ್ಲಿ ಇಟ್ಕೊಬೇಕು ಒಂದು.
ಹ್ಞೂ.
ಹಂಗೆ ಹಂಗಲ್ಲಮ್ಮ, ಈ ಕಡೆಗೆ ಬಾ. ಈ ಕ ಈಗ ಪದ್ದು ಹೆಂಗೆ ಮಾಡ್ತಾಳೆ ನೋಡು, ಒಂದು ಸ್ವಲ್ಪ ಅಬ್ಸರ್ವ್ ಮಾಡು.
ಈ ಕಡೆ. ಎಲ್ಲಿದೆ ಅದು?
ಪದ್ದು ಅಲ್ಲ, ಈ ರೇಖಾ ರೇಖಾ
ಈ ಲೈನಿಗೆ ಕೆಳಗಡೆ ಡೌನ್.
ಹಾಂ.
ಹಾಂ.
ಹಾಂ ಅಲ್ಲಿಂದ ಇಟ್ಕೊಂಡು ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ನೋಡ್ಕೊ. ಅಲ್ಲಮ್ಮ, ಈ ಲೈನ್ಸ್ಗೆ ಹಾಂ ಹಂಗೆ ಲೈನ್ಸ್ಗೆ ಎಲ್ಲಿ ಬರುತ್ತೆ ನೋಡ್ಕೊ ಅಲ್ಲಿ, ಸರಿನಾ?
ಹ್ಞೂ. ಎಂಟು ಅದು ಅಲ್ಲಿಗೊಂದು ಮಾರ್ಕ್ ಹಾಕು.
ಏಟಲ್ಲ
ಆ ಎಂಟಕ್ಕೆ ಎಲ್ಲಿಗೆ ಬರುತ್ತೆ ನೋಡ್ಕೊಂಡೋದು ಲೈನನ್ನು.
ಲೈನ್ ಹಾಕ್ಬೇಕು.
ಫುಲ್ ಸ್ಟ್ರೈಟ್ ಲೈನಾ?
ಮೊದಲೊಂದ್ಸಲ ಶಿಫ್ಟ್ ಹಾಕೋಚಂದು.
ಹಾಕ್ತಾರೆ ಸ್ಟ್ರೈಟ್ ಲೈನ್.
ಹ್ಞೂ
ಸೈಡ್
ಸೈಡಾ?
ಹೌದು, ಹೇಳಿಲ್ವ ನಿನ್ನೆ?
ಹ್ಞೂ.
ಈ ಸೈಡ್.
ಇನ್ನೇನು ಕಲರ್ ಚೇಂಜ್ ಮಾಡ್ಬೇಕನ್ಸುತ್ತೆ.
ಇದು ಈ ಥರ
ಇದು ಆಗುತ್ತೆ ನೋಡೋದು.
ನಾನು.
ಅಷ್ಟೇ ಇಲ್ಲ, ಅದು ಅದೇ ಸೇಮ್ ಅಲ್ವಾ?
ಆಯ್ತಾ?
ಇಲ್ಲಿ ಬಿಡಿ ಅದು.
ಏನಾಯ್ತು
ಅಷ್ಟೇ, ಏನಿಲ್ಲ.
ಈಗ? ಅದನ್ನ ಮಾರ್ಕ್ ಹಾಕು. ಹೆಂಗೆ ನಾಲ್ಕು ಭಾಗ ಮಾಡೋದು ಹೇಳ್ಕೊಟ್ಟಿದ್ದೀನಿ, ಅದನ್ನ ಮಾಡಿ. ಈಗ ಏನಿರುತ್ತೆ ನಿಮ್ಮ ಆರ್ಮೋಲ್ ರೌಂಡಿಂಗು, ಇಲ್ಲಿಂದ ಇಲ್ಲಿಗಿರೋದನ್ನ ತೆಗೆದುಕೊಂಡು ಮಧ್ಯಕ್ಕೊಂದು ಮಾರ್ಕ್ ಹಾಕಿ, ಅಲ್ಲಿಂದ ಮಾರ್ಕ್ ಹಾಕಿ, ಮಧ್ಯಕ್ಕೊಂದು ಮಾರ್ಕ್ ಹಾಕಿ ಕರೆಕ್ಟಾಗಿ ಸೆಂಟರ್ಗೆ.
ನೀವು ಎರಡು ಮೇಲೆ ಕೆಳಗೆ ಇರೋದು ಹೇಳ್ಕೊಡ್ತಾ ಇದ್ದೀರಾ ನೀವು.
ನೀವು ನಾರ್ಮಲ್ ಆಗಿ ಹಾಕ್ತೀರಾ? ಹಾಕಿ ನೋಡೋಣ.
ಮಧ್ಯದ್ದು.
ನೀವು ಯಾವುದು ಈಗ ಮಾಡಿದ್ಯಲ್ಲ ಅಲ್ಲಿಂದ ಮಾತ್ರ, ಇಲ್ಲಿಂದ ಮಾತ್ರ ಕಾಲು ಇಂಚ್ ಮಾಡಿಬಿಟ್ಟು ಒಂದು ಹಂಗೆ ಕೈಯಲ್ಲೇ ಮಾಡಿ ನೋಡೋಣ.
ಹ್ಞೂ.
ನಾನು ಪ್ರಾಕ್ಟೀಸ್ ಮಾಡಿಸಿದ್ನಲ್ಲ ಮನೆ. ಈಗ ಇಲ್ಲಿಂದ ಮಾ ಮೇಲ್ಗಡೆಗೆ ಹಾಕಮ್ಮ, ಇಲ್ಲಿಂದ ಹಾಕು, ಕಾಲು ಇಂಚ್ ಹಾಕು ಸಾಕು.
ಕಾಲು ಇಂಚು.
ಒಂದು ಕಾಲು ಇಂಚು ಹಾಕ್ಬಿಟ್ಟು ಈಗ ಒಂದು ಮಾರ್ಕ್ ಹಾಕು ನೋಡೋಣ. ಕೆಳಕ್ಕೇನು ಬೇಡ, ಕೆಳಗೆ ಬೇಡ, ನೀನು ಅದ್ರ ಮೇಲ್ಗಡೆದು ಹಾಕು. ಕಾಲು ಇಂಚ್ ಹಾಕು ಜ್ಯೋತಿ ಜ್ಯೋತಿ. ಹಾಂ
ಯಾರೋ ಹೇಳ್ಕೊಡ್ತಾರೆ.
ಬಂದು
ಯಾರವ್ರೆ?
ಯಾರು ಇಲ್ಲ.
ಡಿಸೈನ್ ಮಾಡ್ತಾನಲ್ಲ.
ಹಾಕು ಅದನ್ನ ಮೇಲ್ಗಡೆ ಮಾರ್ಕ್ ಹಾಕಿ ಮೇಲೆ.
ಇಲ್ಲಿಂದ ಇಳ್ಕೋಬೇಕಾ? ಇಲ್ಲಿಂದ ಇಲ್ಲಿಗೆ ಬರ್ಬೇಕಾ?
ಅಲ್ಲ ಅಲ್ಲ,
ಯಾರೋ ಈ ಅವ್ನು ಕಾಣಿಸ್ತಾ ಇಲ್ಲ ನನಗೆ. ಮೇಲ್ಗಡೆ ಹೋಗ್ಕೊಟ್ಟು ಬಂದಿಲ್ಲ. ಹಾಕಿ ಹಂಗೆ ಫ್ರೀ ಹ್ಯಾಂಡಲ್ಲಿ ಹಾಕಿ. ಇಲ್ಲ ನಿಂದು ಇದು ಜಾಸ್ತಿ ಬಂತು, ಇಲ್ಲಿ ಜಾಸ್ತಿ ಆಯಿತು, ಇಷ್ಟೊಂದೆಲ್ಲ ಜಾಸ್ತಿ ಹಾಕ್ಬಾರ್ದು ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಇವಳು ರೇಖಾ ಚೆನ್ನಾಗಿ ಹಾಕೋಳೆ. ಹಾಂ, ಹಂಗೆ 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 ಹೋಗು, ಹಂಗೆ ಹೋಗು, ಹಂಗೆ ಹೋಗು.
ನಂದು ನೋಡಿ.
ಹ್ಞೂ, ಜ್ಯೋತಿ ಪರವಾಗಿಲ್ಲ, ಚೆನ್ನಾಗಿ ಹಾಕಿದ್ರು
ಎಷ್ಟು ಅವಳದೇ.
ನೋಡು. ಹಿಂಗಿರುತ್ತಲ್ಲ, ಹಿಂಗೆ ಹಾಕ್ಬೇಕು, ಹಿಂಗೆ ಹಾಕ್ಬೇಕು. ಎಲ್ಲಾರು ದಪ್ಪ ಆಗೋಯ್ತು, ಹಿಂಗೆ ಈ ಥರ ಬರ್ಬೇಕು, ಹಿಂಗೆ ಬರ್ಬೇಕು. ಈಗ ಇದನ್ನು ಮುಂದಕ್ಕೆ ಎಳಿ, ಇದನ್ನು ಇಲ್ಲಿಂದ ಹಿಂಗೆ ಎಳಿ, ಮುಂದಕ್ಕೆ ಎಳೀರಿ. ಇದಕ್ಕೆ ನೀನು ಬಟ್ಟೆ ಅಟ್ಯಾಚ್ ಮಾಡ್ಬೇಕು. ಇಷ್ಟು ಬಂದರೆ ಇಲ್ಲಿಂದ ಇಲ್ಲಿಗೆ ಬಟ್ಟೆ ಅಟ್ಯಾಚ್ ಮಾಡಬೇಕು ನೀವು.
ಇದು ಈ ಥರನಾ?
ಹಾಂ, ಈಗ ಎರಡನೇ ಮಾರ್ಕ್ ಹಾಕ್ರಿ. ಫಸ್ಟ್ ಮಾರ್ಕ್ ಆಯಿತು, ಎರಡನೇ ಮಾರ್ಕ್ ಹಾಕ್ರಿ.
ಖಾಲಿ ಆಯ್ತು.
ಹಾಕ್ರಮ್ಮ. ಇಲ್ಲಿಂದ ತನಕ ಯಾವುದೇ ಬೇಡ.
ನೆಕ್ಸ್ಟ್
ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬೇಕು. ಹಿಂಗೆ ಇಲ್ಲಿಗೆ ಟಚ್ ಆಗಲಿ, ಇಲ್ಲಿಗೆ ಟಚ್ ಆಗಲಿ.
ಕೆಳಗಡೆಗಾ?
ಹಾಂ,
ಇದು ಎಷ್ಟು ಇಂಚಿಗೆ ತಗೊಬೇಕು?
ಅದು ಅಷ್ಟೇ.
ಅದೇನು ಬೇಡ. ಅಲ್ಲಿಂದ ಒಂದು ಇಂಚ್ವರೆಗೂ ಯಾವುದೇ ಮಾರ್ಕ್ ಹಾಕಬೇಡಿ. ಒಂದು ಇಂಚ್ವರೆಗೂ, ಒಂದು ಇಂಚ್ವರೆಗೂ. ಹಾಂ, ಪದ್ಮೊಂದು ಬಂತು ಒಂಚೂರು. ಮೇಲ್ಗಡೆ ಸ್ಟಾರ್ಟ್ ಮಾಡು, ಒಂದು ಇಂಚ್ವರೆಗೂ ಏನು ಮಾಡಬೇಡ. ಆಮೇಲೆ ಬಂದು ಈ ಈ ಲೈನನ್ನು ಟಚ್ ಮಾಡಿಬಿಟ್ಟು ಹಿಂಗೆ ಬರೋ ಥರ ನೋಡು.
ಇಲ್ಲಿಂದ ಸ್ಟಾರ್ಟ್ ಮಾಡು, ಅಲ್ಲಿಂದ ಸ್ಟಾರ್ಟ್ ಮಾಡಿ
ನೀವು ತೋಳು ಬಂತು ಅಂದರೆ ಬಂತು ಅಂತ ಅರ್ಥ. ಹಾಂ, ಹಂಗೆ ಬಂದು ಹಂಗೆ ಕೊಡು. ಓಕೆ, ಒಂದು ಮಟ್ಟಕ್ಕೆ ಓಕೆ.
ನೋಡಿ.
ಕಟ್ಟಿಂಗ್ ಮಾಡ್ಬೇಕಾದ್ರೆ ನೀಟಾಗಿ ಮಾಡ್ಬೇಕು ಎಲ್ಲ. ಜ್ಯೋತಿ
ನನಗೆ ಮೆದುಳಲ್ಲಿ ಡೈವರ್ಟ್ ಆಗ್ತಿಲ್ಲ.
ಜ್ಯೋತಿ ಏನು ಜ್ಯೋತಿ ಅದು?
ಹೇಳಿ ಹಂಗೆ.
ಇದು ಒಂದು ಇಂಚ್ವರೆಗೂ. ಇಲ್ಲಿ ನೋಡಿ, ಇದು ಕೆಳಗಡೆ ಲೈನ್ ಅಲ್ವಾ? ಈ ಲೈನಿಂದ ಇಲ್ಲಿ ಒಂದು ಇಂಚ್ ಇಷ್ಟು ಬರುತ್ತೆ.
ಹಾಂ ಹಾಂ,
ಇದ್ರ ಮೇಲೆ ಬಂದು ಆಮೇಲೆ ಸ್ವಲ್ಪ ಮೇಲೆ ಬಂದು
ಮೋ ಇಲ್ಲಿವರೆಗೂ ಸೇಮ್ ಬರಬೇಕು. ಇಲ್ಲಿಂದ ಇಲ್ಲಿಂದ ತನಕ ಟಚ್ಚಲ್ಲೇ ಬರಬೇಕು.
ಇಲ್ಲಿ ಬಂದು ಮಾಡಿದೈತಾ?
ಆ ಟಚ್ ಅಲ್ಲೇ.
ಅಲ್ಲ, ನೀ ಟಚ್ ಮಾಡಿ ಕೆಳಗಡೆ ತೆಗ್ದಿದ್ಯಾ ನೋಡು.
ಯಾರು ಚೆನ್ನಾಗಿ ಹಾಕಿದ್ದೀರ ಜೊತೆ?
ಸ್ವಲ್ಪ ಮೇಲ್ಗಡೆಗೆ ಬಾ, ಸ್ವಲ್ಪ ಮೇಲ್ಗಡೆಗೆ ಬಾ. ಕೊಡಿಲಿ ನಿಂದು ತೋರಿಸ್ತೀನಿ, ಕೊಡಿಲಿ. ತಾ ಕೊಡಿ, ಪೇಪರ್ ಕೊಡು. ಹೆಂಗ್ ಗೊತ್ತಾ, ನೀವು ಅದನ್ನೇ ಹೇಳಿದ್ದು ನಾನು ಪ್ರಾಕ್ಟೀಸ್ ಮಾಡಿ ಅಂತ.
ಪೇಪರ್ ಪೇಪರಲ್ಲಿ ನಾನು ಸ್ವಲ್ಪ ಮಾಡಿಲ್ಲ.
ಯಾಕಂದ್ರೆ ಗೊತ್ತಾ, ಬಟ್ಟೆ ಸ್ಟಾರ್ಟಿಂಗ್ ನೀವು ಹೆಂಗ್ ಗೊತ್ತಾ, ಬಟ್ಟೆಲಿ ಹೇಳ್ಕೊಡು ಅಂತಿರೋದಕ್ಕೆ ಹೇಳ್ಕೊಡ್ತಾ ಇರೋದು.
ಹಾಂ, ಓಕೆ.
ಇದು ಕೌಂಟ್ ಮಾಡಂಗಿಲ್ಲ ನೀನು.
ಹ್ಞೂ,
ನೋಡು, ಸ್ಟಾರ್ಟಿಂಗ್ ನೋಡು, ಇದು ಬಂದು ನೋಡು ಈ ಥರ ಬರಬೇಕು. ಫಸ್ಟ್ ಮಾರ್ಕಿಂಗ್ ಇದು, ಸೆಕೆಂಡ್ ಮಾರ್ಕಿಂಗು ನೋಡಿ, ಎಲ್ಲರೂ ನೋಡ್ಕೊಳ್ಳಿ.
ಓಕೆ.
ನೋಡಿ ಈ ಥರ ಸೆಕೆಂಡ್ ಮಾರ್ಕಿಂಗು ಇಲ್ಲಿವರೆಗೂ ಇಲ್ಲಿ ಟಚ್ ಆಗಿರ್ಬೇಕು.
ಕೆಳಗಡೆಯಿಂದ
ಇಲ್ಲೇ ಸ್ಟಾಪ್, ಇಲ್ಲಿಂದ ಹಿಂಗೆ ಹೋಗ್ಬಾರ್ದು. ಇಲ್ಲಿಂದ ತನಕ ಯಾವುದೇ ಒಂದು ಇದಿರಬಾರ್ದು, ಏನೋ ಟಚ್ಚಲ್ಲೇ ಇರ್ಬೇಕು. ಇದ್ರ ಟಚ್ಚಲ್ಲೇ ಇದ್ಕೊಂಡು ಆಮೇಲೆ ಬಂದು ನೋಡು ಈ ಥರ ಇದೆ. ಇದು ಇದು ಪರ್ಫೆಕ್ಟಾಗಿ ನಿಮ್ಗೆ ಇದು ಸಿಗುತ್ತೆ.
ಇದು ಹೊಸದಿದೆ,
ಹಂಗೆ ಮಾಡಬೇಕು ಮಾರ್ಕಿಂಗು.
ಮಾರ್ಕರ್ ಹೊಸದಿದೆ.
ಫಸ್ಟ್ ಎರಡನ್ನೂ ಜಾಯಿನ್ ಮಾಡ್ಕೊಂಡು ಆಮೇಲೆ.
ಆಯ್ತಾ?
ಆಯಿತು, ನೆಕ್ಸ್ಟ್.
ಹ್ಞೂ, ತೋಳ್ ಮಾರ್ಕಿಂಗ್ ನೀನು ನಾನು ಮಾಡಿರೋದಕ್ಕೆ ಆಯಿತು, ಅವ್ರದ್ದೆಲ್ಲ ಪಾಪ.
ಹಾಕಿದ್ರಮ್ಮ ನೀವು?
ಹಾಂ, ಅಷ್ಟೇ. ಅದು ಹೊಸ್ದಾಗಿ ಮಾಡ್ತಿದ್ದೀನಿ.
ಅದು ಸರಿ.
ಮತ್ತೆ ಹೊಸ್ದಾಗಿ ಮಾಡ್ಬೇಕು.
ನೋಡಿ, ಇದ್ರೊಳಗೆ ನಂದು ಆನ್ಲೈನ್ ಕ್ಲಾಸಸ್ನಲ್ಲಿ ಪೀಸ್ಗಳವೆ ನೋಡ್ತೀನಿ. ತೋಳಿಂದು ಶೇಪ್ ಹಾಕೋದು ಹೆಂಗೆ ಅಂತ ಆಯ್ತು. ಆನ್ಲೈನ್ ಕ್ಲಾಸಲ್ಲಿ ತೋರಿಸ್ಕೊಟ್ಟಿದ್ವಿ. ತೋಳು ನೋಡಿ, ಎಲ್ಲರೂ ಬೇಕಾದ್ರೆ ಒಂದೊಂದು ಮಡಿಕಳಿ. ತೋಳು ಶೇಪ್ ಹಾಕೋದು ಅಂದರೆ ಇದು ಚಿಕ್ಕ.
ನಂಗೊಂದು ನಂಗೊಂದು
ಇಲ್ಲಿ ಕರೆಕ್ಟಾಗಿ ಹಾಕಿದ್ದೀನಿ ನಾನು.
ಹಾಂ ಹ್ಞೂ ಶೇಪ್ ಹಾಕಿ ನೋಡೋದು ಹೆಂಗೆ ಬಂದೈತೆ ನೋಡಲ್ಲ ಶೇಪು, ತೋಳಿನ ಶೇಪ್ ಹೆಂಗೆ ಬಂದೈತೆ.
ಇಲ್ಲಿ ಕರೆಕ್ಟಾಗಿ ಬಂದಿದೆ.
ಪೀಸ್ ಇದೆ.
ಹಂಗ ತಿರ್ವಾಕ್ ಇಟ್ಕೊಂತಿದ್ಯಲ್ಲ ನೀನು, ಅದು ಬಾಡಿ ಪಾರ್ಟ್ಸು.
ಎರಡೇ ಇರೋದು ಅನ್ಸುತ್ತೆ
ತೋಳು ಅದು ಚಿಕ್ಕ ಅಳತೆದು, ಅಂದರೆ ಶೇಪ್ ಎಲ್ಲ ಸೇಮೇ ಇರ್ತೈತೆ. ಅದ್ರೊಳಗೆ ಇನ್ನೊಂದು ಇರ್ಬ ಇನ್ನೊಂದಿಲ್ವಾ ತೋಳು ಶೇಪ್ ಹಾಕೋದು?
ಇಲ್ಲಿ ಎರಡೇ ಇರೋದು ಅನ್ಸುತ್ತೆ. ಇಲ್ಲಿ ಅವ್ರ ಹತ್ರ ಒಂದು, ನನ್ನ ಹತ್ರ ಒಂದಿದೆ.
ಅಲ್ಲ, ಇಲ್ಲಿ ಇಲ್ಲಿಡು, ಇಲ್ಲಿಟ್ಕೋ. ಅದು ಹೆಂಗೈತೆ ತೋಳು ಹಂಗಿಟ್ಕೋ ಪ ಜೋ ರೇಖಾ. ಇದಿಡು ಹಂಗಲ್ಲ, ತಿರುವಾಕೆ ಹಂಗಲ್ಲ, ಹಿಂಗೆ. ಆ ನೋಡು, ಹಂಗಿಟ್ಕೋ. ನೋಡಲಿ ಹೆಂಗೈತೆ ನಂದು ಮಾರ್ಕಿಂಗು. ಎಡ್ಜಿಗೆ ಕರೆಕ್ಟಾಗಿ ಇಟ್ಕೊಬೇಕು. ಶೇಪ್ ಎಲ್ಲ ಸೇಮೇ ಇರ್ತೈತೆ, ಯಾವುದೇ ಚೇಂಜಸ್ ಆಗಲ್ಲ. ಕರೆಕ್ಟಾಗಿ ಇಟ್ಕೊ. ಇಲ್ಲ, ತಪ್ಪಿಟ್ಕೊಂಡಿದ್ಯಾ ನೀನು. ಎಡ್ಜು ಏನೈತೋ ಬಟ್ಟೆ ಅದನ್ನ ಕರೆಕ್ಟಾಗಿ ಆ ಎಡ್ಜಿಗೆ ಕರೆಕ್ಟಾಗಿ ಇಟ್ಕೊಬೇಕು. ನೀವೇನಾದ್ರೂ ಮಾಡ್ತೀರಾ ಅಂದರೆ ಇದನ್ನ ಕರೆಕ್ಟಾಗಿ ಇಟ್ಕೊಬೇಕು. ಇದು ಹಿಂಗೆ ಈಗ ಶೇಪ್ ಹಾಕ್ಬೇಕು ನೋಡಿ, ಹಿಂಗೆ ನೈನ್ ಇಂಚಸ್ಗೆ ಇದು ಕರೆಕ್ಟ್. ಇವಳ್ದು ಇವಳ್ದಾಗುತ್ತೆ ಕೊಡು ಅದು. ಇದು ಬಂದು ನಿನ್ನ ಅಳತೆಗೆ ಕರೆಕ್ಟ್ ಆಗುತ್ತೆ ಅದು ತೋಳು. ಶೇಪ್ ಎಲ್ಲ ಸೇಮ್ ಇರುತ್ತೆ ಕಣಮ್ಮ. ಅದನ್ನ ಮೊದಲು ಅದನ್ನ ತಗೊಂಡೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡಿ ಒಂಚೂರು ಮನೇಲಿ.
ಓಕೆ, ಇದು ಬಂದು ಕರೆಕ್ಟಾಗಿ ಬರುತ್ತೆ ನಾವು.
ಎಡ್ಜಿಗೆ ಕರೆಕ್ಟಾಗಿ ಇಟ್ಕೊಬೇಕು ನೋಡಿ, ಎಷ್ಟು ಮಿಸ್ಟೇಕ್ ಮಾಡಿದ್ದೀರಾ ನೀವು.
ನೋಡಿ.
ಮೂರು ಇಂಚ್ ಹೇಳಿದ್ದೆ ಅಲ್ವಾ ನಮ್ಮ ನಾನು? ಮೂರು ಇಂಚ್ ಇಟ್ಕೊಂಡಿದ್ಯಾ ನೀನು?
ಹ್ಞೂ, ನೋಡಿ, ಸರಿ ಇದೆ.
ಹೊಸ್ದಾಗಿ ಮಾಡ್ಬೇಕಮ್ಮ, ಫೋಲ್ಡ್ ಮಾಡ್ಬೇಕು.
ನೋಡಿ.
ಬೇರೆನೆ ಫೋಲ್ಡ್ ಮಾಡಿ, ಅದೆಲ್ಲ ಕಚಪಚ ಆಯಿತು.
ಕಚ್ಚ ಕಚ್ಚ ಆಗುತ್ತೆ.
ಆಗ್ಬಿಟ್ಟು ಇದನ್ನ ಇಟ್ಕೊಂಡು ಮಾರ್ಕ್ ಹಾಕಿ ನೋಡಿವಂತೆ. ಈಗ ನೀ ಇದು ಹೆಂಗೆ ಬರುತ್ತೆ ನಿನ್ ನಿಮಗೆ ಗೊತ್ತಾಗುತ್ತೆ ಹೆಂಗೈತೆ ಅಂತ.
ಕೊಡಿಲ್ಲ ಆಂಟಿ, ಇದು
ನೋಡಲ್ಲೈತೆ ಅಲ್ಲ, ಅದನ್ನು ಕೊಡಮ್ಮ
ಇಟ್ಕೊಳ್ಳಿ. ಕರೆಕ್ಟಾಗಿದೆ, ಕರೆಕ್ಟಾಗಿದೆ.
ಪದ್ದು. ಅದು ಓಕೆ, ಪರ್ಫೆಕ್ಟ್ ಅದು. ನಿಂದು ಡೌನಿಂಗ್ ಎಷ್ಟು ಇಟ್ಕೊಂಡಿದ್ಯಮ್ಮ? ಮೂರುವರೆ ಇಟ್ಕೊಂಡಿದ್ಯಾ? ಹ್ಞೂ. ನೋಡು ಎಷ್ಟು ಮೇಲಕ್ಕೆ ಮಾಡಿದ್ದೀರಾ ನೋಡು ಅಲ್ವಾ ಪದ್ದು?
ಹ್ಞೂ
ಸ್ವಲ್ಪ ಮೇಲಕ್ಕಾಯ್ತು. ಈಗ ನೀನು ಬೇರೆನೇ ಹಾಕು. ನಿಂದು ಓಕೆ ಬಿಡು, ನೀನು ಮಾಡ್ಕೊಂಡಿದ್ಯಾ, ನಾನೇ ಹಾಕೋದ್ನಲ್ವಾ, ಕರೆಕ್ಟ್ ಆಯಿತು. ಮತ್ತೆ ಎಲ್ಲಿಗೆ ಬಂದಿತ್ತು ನಿಂದು ಅಳತೆ? ಎಂಟು ಇಂಚ್ಗೆ ಒಂದು ಮಾರ್ಕ್ ಹಾಕಿದ್ಯಲ್ವಾ, ಅದನ್ನು ಕೆಳಗಡೆಗೆ ಲೈನ್ ಹಾಕು. ಎಂಟು ಅಲ್ಲ, ಅದು ಆರ್ಮೋಲಮ್ಮ.
ಇಲ್ಲ, ಇದಾ?
ಆ ಅಲ್ಲಿ
ಹ್ಞೂ, ಇಲ್ಲಿಗೆ
ಎಂಟು ಇಂಚ್ಗೆ ಒಂದು ಮಾರ್ಕ್ ಹಾಕಿ ಅಲ್ಲಿಂದ ಕೆಳಕ್ಕೆ ನಮಗೆ ತೋಳಿಗೆ ಎಷ್ಟು ಹಿಡಿತೀವಿ ಅಷ್ಟಕ್ಕೆ ಮಾರ್ಕ್ ಹಾಕು.
ಹಿಂಗೆ.
ಕರೆಕ್ಟಾಗಿ ಲೈನ್ ಹಾಕು.
ಇಲ್ಲಿ ಇದೆಯಲ್ಲ ಹತ್ರ ಇಲ್ಲಿ ಕೆಳಗ.
ಮೂರುವರೆಗೆ ಒಂದು ಮಾರ್ಕ್ ಹಾಕು. ನಿಂದಾಯ್ತು ಬಿಡು, ನಿನ್ ಮೂರು ಇಂಚ್ಗೆ ಅಲ್ವಾ, ಇವ್ರದ್ದು ಹತ್ತು ಇಂಚ್ ಐತಲ್ಲ ಹಂಗಾಗಿ. ಪದ್ಮ ಮಾಡಮ್ಮ ಕಟಿಂಗು ಸಾಕು, ಬಂದೈತೆ. ಏ ಇಲ್ಲಿ ತಪ್ಪಾಯ್ತು, ಈ ಗಿಣಿ ಮೂತಿ ಮಾಡ್ದಂಗೆ ಮಾಡೋಳು ಇವಳು.
ಕೆಳಗಡೆ.
ಕೊಡಿಲಿ ನೋಡಿ, ಅಲ್ಲಿ ಹಂಗೈತಾ ಮೂತಿ, ಹಂಗೈತಾ ನೋಡು.
ಇಲ್ಲ, ಈ ಥರ ಐತೆ.
ಈ ಥರ ಬರ್ಬೇಕು ನಮ್ದು ತೋಳು ಕಟಿಂಗು. ನೀನು ಇಲ್ಲಿ ಹೆಂಗೆ ಮಾಡಿದ್ಯಾ ಗೊತ್ತಾ ನೋಡಿ, ಇಲ್ಲಿ ಗಿಣಿ ಮೂತಿ ಮಾಡ್ದಂಗೆ ಮಾಡಬಾರ್ದು. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ತೋಳನ್ನು ಕರೆಕ್ಟಾಗಿ ಬರ್ತಿಲ್ಲ ಅಂದ್ರೆ ಬರಲ್ಲ ತೋಳು ಕಟಿಂಗು. ಆ ಮಾರ್ಕೆ ಹಾಕ್ಬೇಡ ಬಿಡಮ್ಮ ನೀನು, ನೀನು ಮನೇಲಿ ಪ್ರಾಕ್ಟೀಸ್ ಮಾಡ್ತೀಯ ಇದು ಮಾರ್ಕ್ ಹಾಕ್ಬಿಟ್ಟು.
ಅದು ಬರ್ಕೊಂಡಿಲ್ಲ. ಏನ ಬರ್ಕೊಂಡಿಲ್ಲ.
ನಾನೇನಂತ ಹೇಳಿದ್ದೆ, ಮೊದಲು ಮಾಡ್ರಿ ಅಂದರೆ ಬ್ಲೌಸ್ ಇಟ್ಕೊಂಡು ಕೂತ್ಕೊಂತೀರಾ, ಮಾಡಿ ಈಗ.
ಇನ್ನ.
ಹ್ಞೂ, ಇನ್ನೊಂದು ಇದು ಒಂದು ಆಗಲಿ ಕಟಿಂಗ್ ನನಗೆ.
ನಾನೇನಂತ ಹೇಳಿದ್ದೆ ಮನೇಲಿ, ಆಯಿತು ಮಾಡಮ್ಮ, ಬ್ಲೌಸ್ ಕಟ್ಟಿಂಗ್ ಆಗ್ಬಿಡ್ಬೇಕು ಮೊದಲು, ಪ್ರಾಕ್ಟೀಸ್ ಮಾಡಂಗಿಲ್ಲ ನಾವು. ತೋಳು ಮಾರ್ಕಿಂಗ್ ಆಗ್ತಲೆ ನೀನು ಕಲಿತಲೆ ಹೆಂಗೆ ಕಲಿತೀಯಾ? ಅವನು ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ, ಬಾ ಹಂಗೆ ಬಾ, ಹಾಂ ಹಂಗೆ ಬಾ, ಗುಡ್ ಗರ್ಲ್.